ಹಲೋ ಗೈಸ್, ಎಲ್ಲರಿಗೂ ಎ ಎಸ್ ವಿ ಅಕಾಡೆಮಿಗೆ ಸ್ವಾಗತ. ನೋಡಿ ಗೈಸ್, ನೀವು ಮಾಡುವಂತಹ ತಪ್ಪುಗಳನ್ನ ನಾನು ವೀಡಿಯೋಸನ್ನು ಮಾಡ್ತಾ ಇರ್ತೀನಿ, ಯಾವ ರೀತಿ ತಪ್ಪು ಮಾಡಬಾರ್ದು ಅಂತ ತಿಳ್ಕೊಂಡು. ಈಗ ಕಂಬ ಹತ್ತುವಂಥ ವಿಡಿಯೋನ ನೋಡ್ತಾ ಹೋಗೋಣ. ಅಲ್ಲಿ ಏನೇನು ಮಿಸ್ಟೇಕ್ ಮಾಡಿದ್ದೀರಾ, ಮತ್ತು ನಿಮಗೆ ನೆಕ್ಸ್ಟು ಯಾವುದ್ರ ರಿಲೇಟೆಡ್ ವಿಡಿಯೋ ಬೇಕು, ಸ್ಕಿಪ್ಪಿಂಗ್ ಸ್ಕಿಪ್ಪಿಂಗ್ ಮಾಡೋ ವಿಡಿಯೋ ಬೇಕಾ, ಅಥವಾ ರನ್ನಿಂಗ್ ಮಾಡೋ ವಿಡಿಯೋ ಬೇಕಾ, ಅಥವಾ ಶಾರ್ಟ್ ಪುಟ್ ವಿಡಿಯೋ ಬೇಕು ಅಂತೇಳಿ ಕಮೆಂಟ್ ಬಾಕ್ಸ್ನ ತಿಳಿಸಿ. ನೀವು ಯಾವ ರೀತಿ ತಿಳಿಸ್ತೀರಲ್ಲ ಅದನ್ನ ನಾನು ವಿಡಿಯೋನ ತೊಗೊಂಡು ಎಕ್ಸ್ಪ್ಲನೇಷನ್ ಮಾಡ್ಕೊತ ಬರ್ತೀನಿ, ಯಾವ ರೀತಿ ಮಾಡಬೇಕು ಯಾವ ರೀತಿ ಮಾಡಬಾರ್ದು ಅಂತ ತಿಳ್ಕೊಂಡು. ಸೊ ಬನ್ನಿ ಇವಾಗ ವಿಡಿಯೋ ಒಳಗಡೆ ಎಂಟ್ರ್ ಆಗೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುವಂತಹ ಕೆಂಪು ಬಟನನ್ನು ಒತ್ತಿ, ಬಾಜು ಬರುವ ಬೆಲ್ ಐಕನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ಹೊಸ ವಿಡಿಯೋಗಳು ನಿಮಗೆ ರೆಕಮೆಂಡ್ ಆಗ್ತವೆ. ನೋಡಿ ಯಾವ ರೀತಿ ಹತ್ತಿದ್ದಾರೆ ಅಂತೇಳಿ ನಿಮ್ಮ ಮುಂದೆ ನೋಡ್ತಾ ಹೋಗಿ. I will do I will do it ಅನ್ನುವಂಥವರು ಹೋಗಿ ಇಲ್ಲಿ ಫೇಲಾಗಿ ಬರ್ತಿದ್ದಾರೆ. ಯಾಕೆ ಈ ರೀತಿ ಆಗ್ತಿದೆ ನೋಡಿ. ಕಂಬ ಯಾವ ರೀತಿ ಹತ್ತಿದ್ದಾರೆ ಅಂತಂದರೆ, ಈ ರೀತಿ ಹತ್ತಿದ್ರೆ ಓಕೆ, ಬಟ್ ಈ ರೀತಿ ಮೇಲ್ಗಡೆ ಹತ್ತಿದಲ್ಲ, ಮೇಲ್ಗಡೆ ಹೋಗಿ ಎಲ್ಲಿ ಜರ್ಕೋತ ಬರ್ತಾನಲ್ಲ, ಇದು ರಾಂಗು. ಇದು ಕನ್ಸಿಡರ್ ಮಾಡ್ತಾರೆ, ಬಟ್ ಈ ರೀತಿ ಮಾಡೋಕ್ಕೆ ಹೋಗ್ಬಾರ್ದು. ಯಾವ ರೀತಿ ಹತ್ತಿರ್ತೀರಲ್ಲ ಹಾಗೆ ಇಳಿಬೇಕು, ಫಾಸ್ಟಾಗಿ ಇಳಿತೀರ. ನೋಡಿ ಇವಾಗ ಹೀಗೆ ಹತ್ತಿರ್ತಾರೆ, ಇದೇ ರಿವರ್ಸ್ ಯಾವ ರೀತಿ ಬರ್ತೀರ ಆ ರೀತಿ ಬಂದ್ಬಿಡೋದು. ಈಗ ಹಿಂಗೆ ಹೋಗಿ ಮೇಲ್ಗಡೆಯಲ್ಲಿ ಅದನ್ನು ಅಪ್ಕೊಂಡು ಜರ್ಕೊತ ಬಂದರೆ ಮೈಯೆಲ್ಲ ಕೆತ್ಕೊತೀರ. ನೋಡಿ ಮೈಯೆಲ್ಲ ಕೆತ್ಕೊತೀರ, ಇಳಿಯೋಕ್ಕಾಗಲ್ಲ. ಏಣಿ ಬರುತ್ತೆ ಹಿಂದೆ. ಏಣಿ ಬತ್ತುಪ್ಪ ಅಂತಂದರೆ ನೀವು ಅಲ್ಲಿಗೆ ಫೇಲು. ಇನ್ನೊಂದು ಸತಿ ನೋಡಿ ಬೇಕಾರೆ. ಹತ್ತಿರ್ತಾನೆ ಓಕೆ, ಇದು ಹತ್ತುವಂಥದ್ದು ಕರೆಕ್ಟ್ ಇದೆ, ಬಟ್ ಅಲ್ಲಿ ಅಪ್ಕೊಂಡು ಬಿಡ್ತೀರಲ್ಲ, ನಿಮ್ಮದಲ್ಲಿ ಕಾನ್ಫಿಡೆನ್ಸ್ ಫುಲ್ಲು ಡೌನ್ ಆಗುತ್ತೆ. ಆವಾಗ ಏಣಿ ಬರುತ್ತೆ. ಏಣಿ ಬತ್ತು ಅಂದರೆ ತಿಳ್ಕೊಂಬಿಡಿ ನೀವು ಅಲ್ಲಿಗೆ ಫೇಲು ಅಂತ ಅರ್ಥ. ಹಾಗಿದ್ರೆ ಎಷ್ಟು ಚಾನ್ಸ್ ಕೊಡ್ಬೋದು? ಒಂದೇನಾ, ಎರಡೇನಾ, ಮೂರೇನಾ? Don't worry, ಮೂರು ಮೂರು ಚಾನ್ಸ್ ತೊಗೊಂಡವರು ಕೂಡ ತುಂಬ ಜನ ಇದ್ದಾರೆ. ಮೂರು ಮೂರು ಚಾನ್ಸ್ ತೊಗೊಂಡು ಫೇಲ್ ಆದವರು ಜಾಸ್ತಿ ಜನ ಇದ್ದಾರೆ. ಮೂರು ಚಾನ್ಸ್ ಕೊಟ್ಟಾಗ ಏನು ಮಾಡಿ ಅಂತಂದರೆ, ಕಂಬನ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಿ ಹತ್ತಬೇಡಿ. ಒಂದು ಸತಿ ಏನು ಹತ್ತಿರ್ತೀರಲ್ಲ ಆ ಕಂಬಕ್ಕೆ ಹತ್ತಿ. ಯಾಕಂದರೆ ಒಂದು ಸತಿ ಹತ್ತಿದಾಗ ಗೊತ್ತಾಗಿರ್ತದೆ ಕಂಬ ಏನು ಅಂತ. ಇನ್ನೊಂದು ಸತಿ ಹತ್ತಿದಾಗ ಪ್ರಾಕ್ಟೀಸ್ ಆಗುತ್ತೆ. ಲಾಸ್ಟ್ ಹತ್ತಿದಾಗ ಕರೆಕ್ಟಾಗಿ ಹತ್ತು ಬಿಡ್ತೀರ. ಬಟ್ ಕಂಬ ಚೇಂಜ್ ಮಾಡೋದ್ರಿಂದ ನಿಮಗೆ ಗ್ರಿಪ್ ಸಿಗಲ್ಲ. ಈ ರೀತಿ ಆಗುತ್ತೆ, ಈ ರೀತಿ ಆಗ್ತದೆ. ಹೆಂಗೆ ಬೀಳ್ತಾ ನೋಡಿ ಇವಾಗ.
ಇವರಿಬ್ಬರು ಫೇಲು, ಇವರಿಬ್ಬರು ಫೇಲು. ಚಾನ್ಸ್ ಕೊಡ್ತಾರೆ ಅಂದರೂ ಫೇಲು. ಯಾಕಂದರೆ ಕಾನ್ಫಿಡೆನ್ಸ್ ಅನ್ನುವಂಥದ್ದಿಲ್ಲ. ತುಪ್ಪಕ್ಕಂತ ಬಿದ್ದಾಯ್ದು ಬಿದ್ದೋದ ನೋಡಿ. ಇವನು ಕೂಡ ಏನೇ ಬಂತು. ನೈಟ್ ಪ್ಯಾಂಟ್ ಹಾಕ್ಕೊಂಡು ಏರ್ತಾರ ಗೈಸ್ ಯಾರಾದರೂ? ಓಕೆ, ನೈಟ್ ಪ್ಯಾಂಟ್ ಹಾಕ್ಕೊಳ್ಳಿ. ಎಂಥದ್ದಂತಂದರೆ ಹಿಗ್ತಿರ್ಬೇಕದು, ಅದು ಹಾಕ್ಕೊಳ್ಳಿ. ಬಟ್ ಶಾರ್ಟನ್ನು ಯೂಸ್ ಮಾಡಿ, ಶಾರ್ಟ್ಸ್ ಬರ್ತಾವಲ್ಲ, ಕಟ್ ಪ್ಯಾಂಟ್ಸ್, ಆ ಥರ ಹಾಕ್ಕೊಂಡು, ಇಲ್ಲ ಚಡ್ಡಿ ಹಾಕ್ಕೊಂಡು ನೋಡಿ, ಚಡ್ಡಿ ಹಾಕ್ಕೊಂಡು ಹತ್ತಿ ನೋಡಿ. ಇವಂಗೆ ಎರಡನೇ ಚಾನ್ಸ್ ಕೊಟ್ಟರು, ಎರಡನೇ ಚಾನ್ಸ್ ಕೊಟ್ಟರು ಕೂಡ ಫೇಲು. ಇವನು ಬಿದ್ದ, ಬೀಳ್ತಾನೆ ನೋಡಿ ಇವಾಗ.